ಗಂಡರ ಗಂಡ, ಚಂಡ ಪ್ರಚಂಡ, ಲೋಕವು ಕಂಡ ವೀರ ಮುಖಂಡ, ಕನ್ನಡ ಕಂದ ಕನಸನು ಕಂಡ ಬೆಂಗಳೂರೆಂಬ ಸುಂದರ ಕಾಂಡ. ಕೆಂಪೇಗೌಡ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ. ಶತ್ರು ಪಡೆಗೆ ನಿರ್ದಯಿ ಇವನು, ಮಿತ್ರ ಪಡೆಗೆ ಸಹೃದಯಿ ಇವನು, ಸರ್ವಧರ್ಮ ಸಮನ್ವಯಿ ಇವನು, ಪುರುಷ ಸಿಂಹ ಪರಾಕ್ರಮಿ ಇವನು, ಕರುನಾಡ ಮಣ್ಣ ಕಲಿ ಕಣ್ಮಣಿ ಮನೆ ಮಗನು. ಕೆಂಪೇಗೌಡ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ.
ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಕೆಂಪೇಗೌಡರು ಈ ನಾಡನ್ನು ಕಟ್ಟಂತವ್ರು. ಈ ನಾಡಲ್ಲಿ ನಾವೆಲ್ಲ ಹುಟ್ಟಿರೋದೇ ಅವರ ನಾಡಲ್ಲಿ ನಮ್ಮ ಪುಣ್ಯ ಅಂತ ಹೇಳ್ಬೇಕು. ಅವರ ಒಂದು ಈ ತತ್ವ ಸಿದ್ಧಾಂತಗಳನ್ನ ಎಲ್ರು ಕೆಂಪೇಗೌಡರು ಎಲ್ರು ನಾವೆಲ್ಲರೂ ಬಳಸ್ಕೋಬೇಕು ಅವ್ರ ತತ್ವ ಸಿದ್ಧಾಂತಗಳನ್ನ. ಅವರು ನೂರಾರು ಕೆರೆಗಳು, ಸಾವಿರಾರು ಕೆರೆಗಳನ್ನು ಕಟ್ಟಿರ್ತಕ್ಕಂಥವ್ರು ಕೆಂಪೇಗೌಡರು. ಎಲ್ಲರೂ ಒಂದೊಂದು ಪೇಟೆ, ಮಂಡಿ ಪೇಟೆ, ತುಗಡ್ರಿ ಪೇಟೆ, ಕುಂಬಾರ ಪೇಟೆ, ಎಲ್ಲ ಪೇಟೆ, ಅಕ್ಕಿ ಪೇಟೆ, ಬಿಳಿ ಪೇಟೆ, ಎಲ್ಲ ಪೇಟೆಗಳನ್ನ ಕಟ್ಟಿರ್ತಕ್ಕಂಥವ್ರು. ನಮ್ಮ ಒಕ್ಕಲಿಗರಿಗೋಸ್ಕರ ಅವರು ಒಕ್ಕಲಿಗರ ಪೇಟೆ ಅಂತ ಏನು ಕಟ್ಟಿಲ್ಲ ಅವರು. ಒಕ್ಕಲಿಗರು ಕೆಂಪೇಗೌಡರು ಜಾತ್ಯತೀತರಾಗಿರ್ತಕ್ಕಂಥವ್ರು. ಯಾವ ಒಂದು ಧರ್ಮ, ಎಲ್ಲಾ ಧರ್ಮಕ್ಕೂ ಬಹಳ ಒಂದು ಬೇಕಾದಂಥವ್ರು ಅವರು ಕೆಂಪೇಗೌಡರು. ಇನ್ನೊಂದು ಧರ್ಮ ಅಂತ ಇದ್ರು ಈ ಕೆಂಪೇಗೌಡರು ಈ ಜನ್ಮ ನೆಲದಲ್ಲೇ ಹುಡ್ಬೇಕು ನಾವೆಲ್ಲರೂ. ಕೆಂಪೇಗೌಡರ ತತ್ವ ಸಿದ್ಧಾಂತಗಳನ್ನ ಅಡಾಪ್ಟ್ ಮಾಡ್ಕೋಬೇಕು. ಒಂದ್ ಪರ್ಸೆಂಟ್ ಆದ್ರೂ ನಾವು ಅವರ ತತ್ವ ಸಿದ್ಧಾಂತಗಳನ್ನ ಅಡಾಪ್ಟ್ ಮಾಡ್ಕೋಬೇಕು. ಕೆಂಪೇಗೌಡರು ಬಹಳ ಒಂದು ಇದರಿಂದ ಒಳ್ಳೆ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಮಂಡ್ಯ ಎಲ್ಲೇ ಇರ್ಬೋದು, ಬೆಂಗಳೂರು ಇರ್ಬೋದು, ಮೆಜೆಸ್ಟಿಕ್ಕು, ಮತ್ತೆ ಏನು ಇದು ಕಲಾಸಿಪಾಳ್ಯ, ಎಲ್ಲ ಚೆನ್ನಮ್ಮನ ಕೆರೆ, ಮತ್ತೆ ಇದು ಕೆಂಪಾಬುದಿ ಕೆರೆ, ಎಲ್ಲ ಕೆರೆಗಳನ್ನ ಒಂದು ಲಿಂಕ್ ಮಾಡಿದ್ದಾರೆ ಅವತ್ತು. ಅವತ್ತೇ ಪ್ರೀ ಪ್ಲಾನ್ ಆಗಿ ಒಂದ್ ಕೆರೆ ತುಂಬಿದ್ರೆ ಇನ್ನೊಂದು ಕೆರೆ ತುಂಬಬೇಕು, ಆ ತರ ಲಿಂಕ್ ಮಾಡಿದ್ದಾರೆ ಅವರು ಕೆಂಪೇಗೌಡರು. ಒಂದು ಅವರ ಹೆಸರು ಪಡೆಯಕ್ಕಾದ್ರೂ ನಾವೆಲ್ಲ ಒಂದು ಅದೃಷ್ಟವಂತರು ಅಂತ ಹೇಳ್ತಾ.
ಕೆಂಪೇಗೌಡರ ಜಯಂತಿನ ವಿಜೃಂಭಣೆಯಿಂದ ಮಾಡಿದ್ದೀವಿ. ಕೆಂಪೇಗೌಡರು ಮುಂದೆ ಒಂದಿನ ಅವರ ಸ್ಟ್ಯಾಚ್ಯೂನ ಇಲ್ಲಿ ಟಿಪ್ಪು ಸರ್ಕಲ್ ಕಟ್ಟಿಸ್ಬೇಕು ಅಂತ ಅಂತ ತೀರ್ಮಾನ ಮಾಡಿದ್ವಿ. ನಮ್ಮ ಇದರಿಂದ ತಾಲೂಕು ಆಡಳಿತದಿಂದ ಎಲ್ಲ ನಮ್ಮ ಎಮ್ ಎಲ್ ಎ ಅವರು ಸಹ ಎಲ್ಲ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಸ- ಇದು ಎಲ್ರು ಅಂತ ಹೇಳ್ತಾ ಅವರು ಮಾ- ಶಿವಲಿಂಗೇಗೌಡರು ಅಂತ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಅಧ್ಯಕ್ಷರು.
ಎಲ್ಲರಿಗೂ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮ ದಿನೋತ್ಸವ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ಮದ್ದೂರು ತಾಲೂಕಿನಲ್ಲಿ ಅತಿ ಯಶಸ್ವಿಯಾಗಿ ನಡೆಯಿತು. ಇದಕ್ಕೆಲ್ಲ ಸಾರ್ ಎಲ್ಲ ಸಾರ್ವಜನಿಕರು ಸಹಕಾರ ನೀಡಿದ್ದಾರೆ. ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ.